Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಗಂಡಗನಹಂಕಲು ಭಾಗದ ರಂಗಯ್ಯನಗಿರಿ ಬೆಟ್ಟದ ತಪ್ಪಲು ಪ್ರದೇಶದ ವ್ಯಾಪ್ತಿಯಲ್ಲಿ ಸಾಗುವಾನಿ ಮರಗಳು ಕಳ್ಳತನವಾಗಿದ್ದು, ಸ್ಥಳಕ್ಕೆ ಚನ್ನಗಿರಿಯ ಎ ಸಿ ಎಫ್ ಆಗಿರುವಂತಹ ರತ್ನಪ್ರಭಾ ರವರು ಭೇಟಿ ನೀಡಿ ಶುಕ್ರವಾರ ಪರಿಶೀಲನೆ ನಡೆಸಿದರು. ರಂಗಯ್ಯನಗಿರಿ ಬೆಟ್ಟದ ತಪ್ಪಲಿನಲ್ಲಿ ಸುಮಾರು ಐದು ಮರಗಳು ಕಣ್ಮರೆಯಾಗಿದ್ದು, ಸುಮಾರು ಇಪ್ಪತ್ತೆರಡು ತುಂಡುಗಳು ಕತ್ತರಿಸಿಕೊಂಡು ಸುಮಾರು ಒಂದು ಲಕ್ಷ ಮೌಲ್ಯದ ತುಂಡುಗಳನ್ನು ಕಳವು ಮಾಡಿಕೊಂಡು ಹೋಗುತ್ತಿದ್ದ ಸಂದರ್ಭದಲ್ಲಿ ಅರಣ್ಯಾಧಿಕಾರಿಗಳು ದಾಳಿಯನ್ನು ನಡೆಸಿ ಸಂಬಂಧಿಸಿದ ಟ್ರ್ಯಾಕ್ಟರ್ ಮತ್ತು ಮರಗಳನ್ನು ವಶಪಡಿಸಿಕೊಳ್ಳಲಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಎ ಸಿ ಎಫ್ ಆಗಿರುವಂತಹ ರತ್ನಪ್ರಭಾರವರು ಶುಕ್ರವಾರ ಭೇಟಿ ನೀಡಿ ಸಂಪೂರ್ಣ ಪರಿಶೀಲನೆ ನಡೆಸಿದರು ಮತ್ತು ಹೆಚ್ಚಿನ ತನಿಖೆಯನ್ನು ಒಳಪಡಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಕಾಡಿನ ಪ್ರದೇಶದ ವ್ಯಾಪ್ತಿಯಲ್ಲಿ ಕೂಂಬಿಂಗ್ ಮಾಡುವಂತೆ ಮಾಹಿತಿಯನ್ನು ನೀಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮೇಡಮ್ ಮಿಸ್ನೇಸ್ ಹಂಗೆ ಜಾಸ್ತಿ ಆ ಕಡೆ.
ಹಾಂ,
ಹ್ಞೂ, ಕ್ಲೀನಾಗಿ ಜಾಸ್ತಿ ಇದಾವೆ ಅಂತ ಮಾಹಿತಿ ಅಷ್ಟೇ.
ಹಾಂ ಮೇಡಮ್. ಅದೇ ಮೇಡಮ್.
ನಾನು ಹುಡ್ಕೋಕ್ಕಿಂತ ಮುಂಚೆ ನೀನೇ ಹುಡುಕಿದ್ರೆ ಇದಾಗ್ತತೆ ನೋಡಿ.
ಸರಿ.
ಇನ್ನೊಂದು ನಾಲ್ಕು ಜನ ಸೇರ್ಕೊಂಡು ಸ್ಟಾಫ್, ಹಾಂ, ಎಫ್ ಕರ್ಕೊಂಡು, ಎಸ್ ಎಫ್ ಮೇಡಮ್ ಹೇಳಿದಾರಂತ ಬೇರೆ ಸೆಕ್ಷನ್ ಸ್ಟಾಫ್ ಕರ್ಕೊಂಡು ಹುಡುಕು ಒಂದ್ಸರಿ.
ಹ್ಞೂ, ಸರಿ. ಹ್ಞೂ. ಹ್ಞೂ. ಹ್ಞೂ.
ಮತ್ತು ನನಗೇನೋ ಸಿಕ್ಕರೆ ಏನು ಮಾಡೋದು? ಏನಾರು ಮಾಡ್ಬೋದು.
ಇಲ್ಲ ಮೇಡಮ್, ಆ ಥರ ಏನಿಲ್ಲ, ಹುಡುಕ್ತೀವಿ. ಹಾಂ, ಓಡಾಡ್ತೀವಿ ಮೇಡಮ್.
ಈಗ ಈಗ ರೋಡ್ ಬಂದ್ವಲ್ಲ, ಅದ್ರೊಳಗೆ ಹೋಗೋದು ಎಷ್ಟು ಕಷ್ಟ ಉಂಟು ಗೊತ್ತು ನಿನಗೆ.
ಹಾಂ ಮೇಡಮ್. ಹಾಂ, ಗೊತ್ತು ಮೇಡಮ್.
ನೀನು ಓಡಾಡ್ತಿದೀಯ ಅಂತಂದ್ರೆ ಅವರು ಪ್ಲಾನೇ ಮಾಡಲ್ಲ. ಅಲ್ಲಿ ಹುಯ್ಬೇಕು, ನಾ ಟ್ರ್ಯಾಕ್ಟರ್ ತೊಗೊಂಡೋಗ್ಬೇಕಂತ ನಾ ಪ್ಲಾನ್ ಮನ್ಸು ಮಾಡಲ್ಲ.
ಇಲ್ಲ ಮೇಡಮ್. ನೈಟ್.
ಮ ಮೆಸೇಜ್ ಹಿಡ್ಕೊಂಡು ಕಾಯ್ಕೊಂಡು ಕೂತ್ಕೊಂಡು ಮರ ಕಡಿದ್ಮೇಲೆ ಲೋಡ್ ಮಾಡಿದ್ಮೇಲೆ ಹಿಡಿಯೋದು ಸರಿನಾ? ಮೊದ್ಲಕ್ಕೆ ಪ್ರೊಟೆಕ್ಷನ್ ಮಾಡ್ಬೇಕಾ ಅಲ್ವಾ?
ಮೊದಲೇನೋ ಪ್ರೊಟೆಕ್ಷನ್ ಮಾಡ್ತಿದ್ವಿ ಮೇಡಮ್ ಒಂದು.
ಈ ರೋಡ್ ಸೇಫ್ಟಿಯಾಗಿ ಓಡಾಡಿದ್ರೆ ನೀನು ಸ್ಟಾಫ್ ಓಡಾಡ್ತಿರ್ಲಿ, ಇದಾರಪ್ಪ ಫಾರೆಸ್ಟ್ ಅವರು ಅಂತೇಳಿ ಅವ್ರು ಪ್ಲಾನ್ ಮಾಡಲ್ಲ, ಈ ಕಡೆ ಪ್ಲಾನ್ ಮಾಡಲ್ಲ ಅವರು.
ಇಲ್ಲ ಮೇಡಮ್, ನೈಟ್ ಡ್ಯೂಟಿ ಪ್ರತಿ ವಾರ ಎರಡು ವಾರದಲ್ಲಿ ಎರಡು ಮೂರು ಸರಿ ಬಂದೇ ಬರ್ತೀವಿ ಮೇಡಮ್.
ಹ್ಮ್ ಬಂದ್ರೆ ಮತ್ತೆ ಹೆಂಗ್ ಕಡಿತಾರೆ ಅದು?
ಇಲ್ಲಿ ದೇವಸ್ಥಾನದವ್ರಿಗೆ ಬರ್ತೀವಿ ಮೇಡಮ್.
ಹೆಂಗ್ ಕಡಿ ಧೈರ್ಯ ಹೆಂಗ್ ಬರ್ತವ್ರಿ ಕಡಿಯೋದನ್ನ?
ಪ್ರತಿ ವಾರದಲ್ಲಿ ಎರಡು ಮೂರು ಸಲ ನೈಟ್ ಡ್ಯೂಟಿಲಿ ದೇವಸ್ಥಾನದ ಜನ ಎಲ್ಲ ಬರ್ತಾರೆ ಮೇಡಮ್.
ಏನಪ್ಪ, ನನ್ಗಂತೂ ಪ್ರೊಟೆಕ್ಷನ್ ನಿಮ್ದು ಸರಿ ಕಾಣ್ತಾ ಇಲ್ಲ ಇದು ಏನು.
ಅವ್ರು ಪ್ರೊಟೆಕ್ಷನ್ ಮಾಡೋಕೆ ಬರ್ತೀವಿ ಮೇಡಮ್ ನಾವು. ಇಲ್ಲ ಮೇಡಮ್, ನಾವು ಆ ಥರ ಏನು ಇದು ಮಾಡಿಲ್ಲ ಮೇಡಮ್.
ಹ್ಮ್ ಒಂದಾಯ್ತು. ಈಗ ನೆಕ್ಸ್ಟ್ ಎಲ್ಲಿದೆ?
ಅಲ್ಲಿ.
ಮಷೀನಿಂದ ಕುಯ್ದಿದ್ದಾರೆ, ಮಷೀನಿಂದ ಕುಯ್ದಿದ್ದಾರೆ.
ಹೋಗ್ರಿ ನೀವು ಆ ಕಡೆ. ಒಂದು ರಂಗಯ್ಯನಗಿರಿ ಒಂದು ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಸಾಗುವಾನಿ ಮರಗಳ ಒಂದು ಕಳ್ಳ ಸಾಗಾಣಿಕೆ ಆಗಿದೆ ಅಂತೇಳಿ ಮಾಹಿತಿ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ತಾವು ಸಹ ವಿಸಿಟ್ ಮಾಡಿದ್ರೆ ಅದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಮೇಡಮ್? ಎಷ್ಟು ಮರ ಹೋಗಿದಾವೆ, ಏನು ಹೇಗೆ ಅಂತೇಳಿ?
ಇವತ್ತಿನ ದಿನ ರಂಗಯ್ಯನಗಿರಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಕೆಲವೊಂದು ಮರ, ಸಾಗುವಾನಿ ಮರಗಳು ಕಳ್ತನ ಆಗಿದೆ ಅಂತ ಖಚಿತ ಮಾಹಿತಿ ಮೇರೆಗೆ ತಿಳಿದು ಬಂದಿದ್ದರಿಂದ ಇವತ್ತು ಸ್ಥಳ ಪರಿಶೀಲನೆಗೆ ಬಂದಿದ್ದೀನಿ. ಸೊ ಇಲ್ಲಿ ನೋಡುವಾಗ ಒಂದು ಏಳು ಬುಡಗಳು ಕಂಡು ಬಂದಿದ್ದಾವೆ. ಇಲಿಸಿಟ್ ಫೆಲ್ಲಿಂಗ್ ಆಗಿರೋದು, ಅಕ್ರಮವಾಗಿ ಕಡಿತಲೆ ಆಗಿರೋದು ಕಂಡು ಬಂದಿದೆ. ಈ ಅಕ್ರಮ ಕಡಿತಲೆ ಸಂಬಂಧ ಸಿಬ್ಬಂದಿಗಳು ಆ, ಕಾರ್ಯಾಚರಣೆ ನಡೆಸಿ ಒಂದು ಟ್ರ್ಯಾಕ್ಟರ್ ಅಷ್ಟು ಒಂದು ಇಪ್ಪತ್ತೆರಡು ತುಂಡುಗಳು ಸಮೇತ ಈಗ ಆಲ್ರೆಡಿ ಸೀಸ್ ಮಾಡಿದ್ದಾರೆ. ಮುಂದುವರೆದಂತೆ ಕಾನೂನು ಕ್ರಮ ಕೈಗೊಳ್ತಾ ಇದ್ದೀವಿ. ಆರೋಪಿಗಳನ್ನು ಇದು ಮಾಡಿ ಕ್ರಮ
ಕಳೆದ ಎಷ್ಟು ದಿನಗಳ ಹಿಂದೆ ಈ ಘಟನೆ ನಡೆದಿದೆ ಮೇಡಮ್?
ಇದು ಕಳೆದ ಒಂದು ಎರಡು ದಿವಸದ ಹಿಂದೆ ನಡೆದಿದೆ ಅನ್ನೋ ಬಗ್ಗೆ ಮಾಹಿತಿ.
ಅಂದಾಜು ಎಷ್ಟು ಮೌಲ್ಯದ್ದು ಇದೆ ಮೇಡಮ್?
ಅಂದಾಜು ಒಂದು ಒಂದೊಂದು ಕಾಲು ಲಕ್ಷದಷ್ಟು ಮೌಲ್ಯದ.
ಇಷ್ಟೇ ಮರ ಮತ್ತೆ ತುಂಬಾ ಜನರು ಮಾತಾಡ್ತಾರೆ ಮೇಡಮ್, ತುಂಬಾ ಮರಗಳ ಕಾಣೆ ಆಗಿದಾವೆ ಹಾಗೆ ಅಂತೇಳಿ ಮಾತಾಡ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಇಲ್ಲ, ಆ ಥರದ್ದೇನು ಇಲ್ಲ. ನಮಗೆ ಮಾಹಿತಿ ಇರೋ ಪ್ರಕಾರ, ನಾವು ಖಚಿತಪಡಿಸ್ಕೊಂಡಿರೋ ಪ್ರಕಾರ ಸ್ಥಳ ಪರಿಶೀಲನೆ ಮಾಡಿದಂತೆ ಈಗ ಏಳು ಮರಗಳು ಮಾತ್ರ ಕಳ್ತನ ಆಗಿರೋದು ಹಾಗೂ ಜಪ್ತಿನೂ ಸಹ ಮಾಡಿದೀವಿ ನಾವೆಲ್ಲ ಮರಗಳನ್ನು. ಅಷ್ಟೇ.
ಇದೊಂದೇ ಏರಿಯಾದಲ್ಲಿ ಈ ತರ ಆಗಿದೆ ಹಾಗೆ ಮೇಡಮ್?
ಈ ಒಂದೇ ಮ ಇದರಲ್ಲೇ ಆಗಿರೋದು. ಈಗ ನಾವು ಸೀಸು ಮಾಡಿದ್ದೀವಿ, ಒಂದೇ ಜಾಗದ ಸ್ಥಳದಲ್ಲೇ ಆಗಿರೋದು ಕಂಡು ಬಂದಿದೆ.
ಕಳೆದ ಗಂಗಗೊಂಡನಹಳ್ಳಿ ವ್ಯಾಪ್ತಿಯ ಒಳಗಡೆ ನೀಲಗಿರಿ ಮರಗಳನ್ನ ಒಂದಿಷ್ಟು ಕಡ್ತಲೆ ಮಾಡಿದ್ರು ಅಂತ.
ಅದು ಈಗಾಗಲೇ ಸೀಸ್ ಮಾಡಿ ಕೇಸು ಬುಕ್ ಮಾಡಿದ್ದಾರೆ. ಅದೆಲ್ಲ ಸೀಸ್ ಮಾಡಿ ತನಿಖೆಯಲ್ಲಿದೆ.